ರಬಕವಿ ಬನಹಟ್ಟಿ ತಾಲೂಕು ಚಿಮ್ಮಡ ಗ್ರಾಮ ಪಂಚಾಯಿತಿಯ ಸದಸ್ಯ ಯಮನಪ್ಪ ಮಾದರ್ ಅವರು ಬಿಜೆಪಿ ಪಕ್ಷ ತೊರೆದು ನಿನ್ನೆ ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಸಿದ್ದು ಕೊಣ್ಣೂರ್ ಹಾಗೂ ಚಿಮ್ಮಡ ಗ್ರಾಮದ ಕಾಂಗ್ರೆಸ್ ಮುಖಂಡರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಇಂದು ಮಾತೃ ಪಕ್ಷಕ್ಕೆ ಮರಳಿ ಸೇರ್ಪಡೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಆಸಂಗಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದ ಬಿಜೆಪಿಯ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಬಾಬಾಗೌಡ ಪಾಟೀಲ್ ಹಾಗೂ ಪಿಕೆಪಿಎಸ್ ಮಾಜಿ ಅಧ್ಯಕ್ಷರು ಹಾಗೂ ಚಿಮ್ಮಡ ಗ್ರಾಮದ ಬಿಜೆಪಿ ಮುಖಂಡರು ಶಂಕರ್ ಭಟ್ಕುರ್ಕಿ ಮತ್ತು ಚಿಮ್ಮಡ ಗ್ರಾಮದ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಯಮನಪ್ಪ ಮಾದರ್ ಅವರು ಮಾತೃ ಪಕ್ಷಕ್ಕೆ ಸೇರ್ಪಡೆಯಾದರು. ವರದಿ ರವಿ ದೊಡ್ವಾಡ್, JBTV News, Rabakavi Banahatti.
ಆದ್ರೆ ಈಗ ನಮ್ಮದು ಬಿಜೆಪಿ ಬಿಟ್ಟ ನಮ್ಗೆ ಹೋಗಕ್ಕೆ ಮನಸ್ಸೆಲ್ಲ ಇಲ್ಲೇ ಬಂದದ್ದು.
ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಯಮನಪ್ಪ ಮಾದರವರು ನಿನ್ನೆ ಒತ್ತಾಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದರು. ಆದರೆ ಅವರಿಗೆ ಅಲ್ಲೇ ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣ ಅಥವಾ ಮತ್ತೆ ಭಾರತೀಯ ಜನತಾ ಪಕ್ಷ ಅವರನ್ನು ಸೆಳೆದಿದ್ದರಿಂದ ಶ್ರೀಯುತ ಯಮನಪ್ಪ ಮಾದರವರು ಗ್ರಾಮ ಪಂಚಾಯತಿ ಸದಸ್ಯರು ಚಿಮ್ಮಡಿಯವರು ಮರಳಿ ತಮ್ಮ ಸ್ವಪಕ್ಷವಾದಂಥ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲರ ಕಾರ್ಯಕರ್ತರ, ಗ್ರಾಮ ಪಂಚಾಯತಿ ಸದಸ್ಯರ ಹಾಗೂ ನಮ್ಮ ಗ್ರಾಮ ಚಿಮ್ಮಡ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸೇರಿದ್ದಾರೆ ಎಂದು ತಿಳಿಸಲು ನಮಗೆ ಸಂತೋಷವೆನಿಸುತ್ತದೆ.
ನಮ್ಮ ಚಿಮ್ಮಡ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಸತತವಾಗಿ ನಮ್ಮ ಅಧ್ಯಕ್ಷೀಟವನ್ನು ಬಿಟ್ಟು ಕೊಟ್ಟಿಲ್ಲ. ಆದ ಕಾರಣ ಅನಿವಾರ್ಯ ಕಾರಣ ಒತ್ತಾಯಪೂರ್ವಕ ಯಮನಪ್ಪ ಮಾದರ್ ಅವರು ನಿನ್ನೆ ಮಧ್ಯಾಹ್ನ ಹಿಡ್ಕೊಂಡು ಸಂಜೆವರೆಗೆ ಒತ್ತಾಯ ಮಾಡಿ ಕರ್ಕೊಂಡು ಹೋದದಕ್ಕೆ ಮತ್ತೆ ಅವ್ರಿಗೂ ಅಸಮಾಧಾನ ಪಟ್ಟು ತಮ್ಮ ಮರಳಿ ತಮ್ಮ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿ ಸ್ವತಃ ಸ್ವ ಇಚ್ಛೆಯಿಂದ ನಮ್ಮ ಪಕ್ಷ ಸತತವಾಗಿ ನಮ್ಮ ಬಿಜೆಪಿಯಲ್ಲಿ ಉಳಿತನಂತ ತಮ್ಮ ಪ್ರಭುದೇವರ ಸಾಕ್ಷಿಯಾಗಿ ನಮಗ ನಮ್ಮ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೂ ಸರ್ವ ಸದಸ್ಯರಿಗೂ ಮಾತು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಒಪ್ಪಿಕೊಂಡು ಮತ್ತೆ ನಮ್ಮ ಪಕ್ಷಕ್ಕೆ ಒಂದು ಬಲಗೈಯನ್ನು ಬಲಪಡಿಸಿದಂತ ಯಮನಪ್ಪ ಮಾದರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ ಜೈ, ಬಿಜೆಪಿ.